ಗೌರಮ್ಮ ಮತ್ತೆ ganesha ರಾತ್ರಿ ಇನ್ನೂ ಹೆವಿ ಎಲ್ಲ ಇರುತ್ತೆ. ದೊಡ್ಡದು ಕೋಳಿನ ಯಾರು ನೋಡಿದೀರಾ? ಎಲ್ಲ ಮಸ್ತಾಗಿತ್ತು. ಸ್ವಲ್ಪ ganesha ಹಬ್ಬದ ಇತಿಹಾಸಗಳನ್ನ ತಿಳ್ಕೊಳ್ಳೋಣ. ಇಲ್ಲಿಯ ಇವತ್ತಿನ ಗಣಪತಿನ ಇವತ್ತು ಬಿಡ್ತಾರೆ ಮಗ್ಗೆಲಿ. ಸೊ ಇಲ್ಲಿಯ ಗೌರಮ್ಮ ಮತ್ತೆ ganesha ಒಂದ್ಸಲ ವಿಡಿಯೋ ನೋಡ್ಕೊ ಬನ್ನಿ, ಗೌರಮ್ಮ ganesha. ಸೊ ಫುಲ್ಲು ಜನ್ರೇಟರ್ನೇ ಫಿಕ್ಸ್ ಮಾಡ್ತಾ ಇದ್ದಾರೆ. ಜನ್ರೇಟರ್ ಎಲ್ಲ ಒಳಗಡೆ ಹಾಕ್ಬಿಟ್ಟು ನೆಕ್ಸ್ಟ್ ಡಿ ಜೆನ ಇವಾಗ ಫಿಟ್ ಮಾಡಿದ್ದಾರೆ. ಸೊ ಇವಾಗ ಡಿ ಜೆ ಎಲ್ಲ ಪ್ರಿಪೇರ್ ಆಗ್ತಿದೆ. ಆ್ಯಂಡ್ ಫುಲ್ಲು ರಾತ್ರಿಗೆ ರಾತ್ರಿ ಇನ್ನೂ ಹೆವಿ ಎಲ್ಲ ಇರುತ್ತೆ. ಸೊ ಅಂದರೆ ನೈಟ್ ಬಿಡೋದು ಇಲ್ಲಿ ಗಣಪತಿನ. ಸೊ ಇವತ್ತು ಮಗ್ಗ ಜೊತೆನೆ ಅಂದ್ರೆ ಲಾಸ್ಟ್ ಡೇ ಭಾನುವಾರನೇ ಯಾರೋ ಬೇರೆ ಊರಿನ ಗಣಪತಿ ಬಿಡ್ತಾರೆ. ಯಾವ ಊರಿನ ಮಚ್ಚ ಇದು? ಆನೆಕಾಡು ಅನ್ನೋ ಊರಿಂದು ಗಣಪತಿ ಇವತ್ತಿನ ಇದ್ರದ್ದು ಇವತ್ತೇ ಬಿಡ್ತಾರೆ. ಫುಲ್ಲು ಡಿ ಜೆ ವೈಬ್ಸ್ ಎಲ್ಲ ಸ್ಟಾರ್ಟ್ ಆಗೋಗಿದೆ. ಫುಲ್ ಅಂದ್ರೆ full D J heavy sound ಇದೆ ಮಾತ್ರ. ಡಿ ಜೆ ಮಾತ್ರ I think ಮಂಗಳೂರಿಂದ ಕರ್ಸಿರೋದು ಅಂತ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ಎಲ್ಲಿಂದ ಕರ್ಸಿದಾರೆ ಅಂತ. ಬಟ್ ಸೌಂಡ್ ಮಾತ್ರ ಮಸ್ತಾಗಿದೆ. ಬಾಯ್ಸ್ ಎಲ್ಲ ಕುಣಿಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ನೋಡ ನೋಡ.
ಚಂದ ಅಲ್ಲ.
ದೊಡ್ಡದು ಕೋಳಿನ ಯಾರು ನೋಡಿದೀರಾ?
ಮಿಸೆ ಆ ಕೋಳಿ ಹೆಂಗ?
ಡಿ ಜೆದು ಸೌಂಡ್ ಹೆಂಗಿದೆ ನೋಡಿ, ಯಾವ ಎಫೆಕ್ಟು ಹಾಕಿಲ್ಲ ನಾನು.
सब्सक्राइब करो पहले। हाँ जल्दी करो, मुझे पता है।
ಟ್ರ್ಯಾಕ್ಟರ್ನ ಮೇಲೆ ಮಹಾರಾಜನ ಮೆರವಣಿಗೆ.
ಸದಾ ವತ್ಸಲೆ ಮಾತೃಭೂಮಿ.
में।
ಗೌಡ್ರು, ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
Ganapati Bappa, Ganapati Bappa. Thank you, thank you all of you. ಹೀಗೆ ನಗ್ ನಗ್ತಾ ಖುಷಿಯಾಗಿ ಸಂತೋಷದಲ್ಲಿ ನೆಕ್ಸ್ಟ್ ವರ್ಷ ಹೀಗೆ ಇರಲಿ. ಪೊಲೀಸರು ಸೌಂಡ್ ಬಂದ್ ಮಾಡಿದ್ರೆ ಆಯ್ತಾ?
ಸೊ ಕಾರಣಾಂತರಗಳಿಂದ ಡಿ ಜೆನ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಾರೆ. ಸ್ವಲ್ಪ ಅದು ಇದು ಗಲಿಬಿಲಿ, ಸೊ ಅದು ಆಯ್ತು. ಸೊ ಅದಕ್ಕೋಸ್ಕರ ಡಿ ಜೆನ ಕ್ಲೋಸ್ ಮಾಡಬೇಕು, ಡಿ ಜೆ ಬೇಡ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಾರೆ.
ಬಿಟ್ಟು ಬೇಡ.
ಕ್ಲೋಸ್ ಆಗುತ್ತಾ ಅಥವಾ ಮತ್ತೆ ಪ್ಲೇ ಆಗುತ್ತಾ ಅಂತ.
ಮತ್ತೆ ಪೊಲೀಸ್ ಅಣ್ಣನಿಗೆ all of you once more again.
So final ಆಗಿ ಪರ್ಮಿಷನ್ ಅಂತ ಸಿಕ್ತು, ಮತ್ತೆ ಡಿ ಜೆ ಪ್ಲೇ ಮಾಡ್ತಾರೆ ಇವಾಗ.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
All of you once more again.
ಏನ್ ಎಜುಕೇಶನ್ ಇವರು ಎಜುಕೇಶನ್ ಗಳು ಎಷ್ಟು ಮಾಡಿರೋದು?
ನಾ ಸೊನ್ನೆ ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗೋದಾಯ್ತಲ್ಲ?
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, ಚಪಾತಿ, ಮಟನ್ನು, ಚಿಕನ್ನು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು.
ನೀರ್ ಹಾಕೊಂಡಂಗ್ ಕುಡಿದು ಬಿಟ್ಟವನೆ.
ఎవరి కోసం మధ్య One, two, three, four.
ಡಿಜೆನ final ಆಗಿ ಸ್ಟಾಪ್ ಮಾಡಿಸಿದ್ರು. ಆದರೂ ಸಾಂಗು, ಡ್ಯಾನ್ಸು, ಡಿ ಜೆ ಎಲ್ಲ ಮಸ್ತಾಗಿತ್ತು, ಸೈಕಾಗಿತ್ತು. ಏನು ಹೇಳ್ತೀರಾ ಮತ್ತೆ ಇದ್ರ ಬಗ್ಗೆ?
ಚಿತಾಲ್ ಪತಲ್ ಮಚ್ಚ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸ್ಮೈಲ್ ಸ್ಮೈಲ್.
ನನಗಿದ್ರ ಒಂಥರ ಸಂತೋಷ.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ನಮ್ಮ ganesha ಈ ಕಡೆ ಆ ಎಂಡಿಂದ ಈ ಕಡೆಗೆ ಬರ್ತಾ ಇದ್ದಾರೆ, ನಮ್ಮ ಕಲ್ಯಾಣಿ ಕಡೆಗೆ ಬರ್ತಾ ಇದ್ದಾರೆ. ಗಣಪತಿನ ತಂದು ಕ್ರೇನಲ್ಲಿ ನೀರಿಗೆ ಬಿಡೋದು ಅಂತ ಆಗಿದೆ. ಇಲ್ಲಿ ದಡದಲ್ಲಿ ಇಟ್ಕೊಂಡು ಏನ್ ಪೂಜೆ ಅನುಷ್ಠಾನಗಳು ಏನಿದೆ ಕೊನೆಯ ಬಾರಿ ಮಾಡಿ ನೀರಿಗೆ ಬಿಡ್ಲಾಗುತ್ತೆ. ನಮ್ಮ ಹಳ್ಳಿ ಸೈಡು ಏನೇ ಫಂಕ್ಷನ್ ಇದ್ರು, ಏನೇ ದೇವ್ರಗಳ ಕಾರ್ಯ ಇದ್ರು ನಾವು ಮಂಗಳವಾದ್ಯಗಳನ್ನ ಕರ್ಸೇ ಕರೆಸ್ತೀವಿ. ಯಾಕಂದ್ರೆ ಇದು ಹಿಂದೆ ಹಿಂದೆ ನಡ್ಕೊಂಡ್ ಬಂದಿರೋದು ಹೆಂಗೆ, ಮಂಗಳವಾದ್ಯ ಇಲ್ಲ ಅಂದ್ರೆ ಯಾವ ಪೂಜೆ ಕೂಡ, ಯಾವ ಮಾಡೋ ದೊಡ್ಡ ದೊಡ್ಡ ಪೂಜೆಗಳಾಗ್ಲಿ ಅನುಷ್ಠಾನಗಳಾಗ್ಲಿ ಪೂರ್ಣ ಆಗಲ್ಲ ಅನ್ನೋದೊಂದು ನಂಬಿಕೆ. ಸೊ ಅದೇ ರೀಸನ್ಗೋಸ್ಕರ ಎಲ್ಲಾ ಪೂಜೆಗಳಿಗೂ ಅಷ್ಟೇ, ಏನೇ ಆದ್ರೂ ಅಷ್ಟೇ, ದೇವ್ರ ಕಾರ್ಯಗಳು ಏನಿದ್ರು ಅಷ್ಟೇ ಆಲ್ಮೋಸ್ಟ್ ಆಗಿ ಮಂಗಳವಾದ್ಯಗಳನ್ನ ಕರ್ಸೇ ಕರೆಸ್ತಾರೆ. ಇದೊಂಥರ ಮಲೆನಾಡವ್ರದ್ದು ನಂಬಿಕೆ. ಹಿಂದೆ ಮಾಡ್ಕೊಂಡ್ ಬಂದಿದೆ, ಇವಾಗ ನಡೆಸ್ಕೊಂಡು ಹೋಗ್ತಿದೀವಿ ಅಷ್ಟೇ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ವಿಷಯಗಳು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾಕಂದ್ರೆ ಗೊತ್ತಿಲ್ಲದವ್ರಿಗೆ ತಿಳಿಸೋಣ. ನನ್ನ ಉದ್ದೇಶ ಇಷ್ಟೇ, ಎಲ್ಲರೂ ಎಲ್ಲ ವಿಷಯಗಳನ್ನ ತಿಳ್ಕೊಬೇಕು ಅಷ್ಟೇ. ಹಾಗೇನೆ ಸ್ವಲ್ಪ ganesha ಹಬ್ಬದ ಇತಿಹಾಸಗಳನ್ನ ತಿಳ್ಕೊಳ್ಳೋಣ. ಮೂಷಿಕ ವಾಹನ ಜನನ ಸಾರುವ ದಿನ ಆಗಿದೆ. ಶಿವ ಮತ್ತೆ ಪಾರ್ವತಿಯರ ಮಗ ಗಣೇಶನ ಬಗ್ಗೆ ಅನೇಕ ಸ್ಟೋರಿಗಳಿದೆ. ಆದ್ರೆ ಅದರಲ್ಲಿ ಪ್ರಮುಖವಾದ ಒಂದು ಸ್ಟೋರಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವಾಗ. ತಾಯಿ ಪಾರ್ವತಿ ದೇವಿ ಸ್ನಾನಕ್ಕೆ ತೆರಳ್ತಾಳೆ. ಸ್ನಾನಕ್ಕೆ ತೆರಳುವಾಗ ಗಣಪತಿಗೆ ನಿನ್ ಕಾವಲಾಗಿರು, ಯಾರನ್ನು ಬರಕ್ ಬಿಡ್ಬೇಡ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ಹೋಗ್ತಾರೆ. ಸೊ ಅಂದ ಅದೇ ಟೈಮಲ್ಲಿ ಶಿವನು ಬರ್ತಾನೆ. ಶಿವನು ಬಂದ್ಬಿಟ್ಟು ಅವನು ಒಳಗಡೆ ಹೋಗ್ಬೇಕಾದ್ರೆ ಗಣಪತಿ ಬಿಡಲ್ಲ, ಬೇಡ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ತಡಿತಾನೆ. ಸೊ ಅವಾಗ ತಡಿಬೇಕಾದ್ರೆ ಅವ್ರ ಮಧ್ಯೆ ಮಾತುಕತೆ ತುಂಬಾ ಆಗುತ್ತೆ. ಅವಾಗ ಶಿವ ರೌದ್ರ ಅವತಾರನ ತಾಳ್ಬೇಕಾಗುತ್ತೆ. ರೌದ್ರ ಅವತಾರವನ್ನು ತಾಳಿದ ಶಿವ ತನ್ನ ಮಗನ ಶಿರಚ್ಛೇದವನನ್ನ ಮಾಡುತ್ತಾನೆ. ಇದನ್ನು ಬಂದು ನೋಡಿದ ಪಾರ್ವತಿ ದೇವಿ ಸಿಟ್ಟಿಗೆದ್ದು ಕಾಳಿಯ ರೂಪಕ್ಕೆ ತೆರಳುತ್ತಾಳೆ. ಲೋಕವನ್ನೇ ನಾಶ ಮಾಡುತ್ತೇನೆ ಎಂದು ಹೇಳ್ತಾಳೆ. ಎಲ್ಲರೂ ಆತಂಕಗೀಡಾಗ್ತಾರೆ. ಅದೇ ಸಮಯದಲ್ಲಿ ಶಿವ ಒಂದು ಉಪಾಯ ಹೂಡ್ತಾನೆ. ಶಿವನು ತನ್ನ ಸಂಗಡಿಗರಿಗೆ ಹೇಳ್ತಾನೆ, ಯಾವ ತಾಯಿ ತನ್ನ ಮಗುವನ್ನು ತನ್ನ ಹಿಂದೆ ಬಿಟ್ಟು ಬಿಟ್ಟಿರ್ತಾಳೋ ಆ ಮಗುವನ್ನು ನೀವು ತನ್ನಿ ಅಂತ ಹೇಳ್ತಾಳೆ. ಸಂಗಡಿಗರಿಗೆ ಮೊದಲು ಆನೆಯ ಮರಿಯನ್ನು ಕಾಣುತ್ತೆ. ಹಿಂದೆ ಹಿಂದೆ ಹೋಗ್ತಿರೋ ಮರಿಯನ್ನು ಕಂಡು ಅದರ ತಲೆಯನ್ನು ಕತ್ತರಿಸಿಕೊಂಡು ತರುತ್ತಾರೆ. ಕತ್ತರಿಸಿ ತಂದಂತ ಅರುಂಡವನ್ನು ಗಣೇಶನಿಗೆ ಜೋಡಿಸಿದ ದಿನವನ್ನು ಇವತ್ತು ganesh chaturthi ಅಂತ ಆಚರಿಸ್ತೇವೆ. ಹಾಗೆ ಗಣೇಶ ಹಬ್ಬ ಅಥವಾ ಚೌತಿ ಅಂತೆಲ್ಲ ಹೇಳ್ಕೊಂಡು ನಮ್ಮ ಹಿಂದೂಗಳು ನಾವು ಆಚರಿಸ್ತೇವೆ. ಕೊನೆಯದಾಗಿ ಗಣಪತಿಗೆ ಪೂಜೆ ಮಾಡೋದಕ್ಕೆ ಎಲ್ಲ ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ. ಕೊನೆಯದಾಗಿ ಗಣಪತಿನ ದಡದ ಮೇಲೆ ಇಟ್ಕೊಂಡು ಅಂತಿಮವಾಗಿ ಪೂಜೆ ಪುನಸ್ಕಾರಗಳು ಏನಿದೆ ಎಲ್ಲ ಮಾಡ್ತಾ ಇದ್ದಾರೆ. ಈ ಗಣಪತಿ ಹಬ್ಬ ಅಂದ್ರೆ ಏನೊಂಥರ ಸಡಗರ, ಸಂಭ್ರಮ, ಖುಷಿ, ಎಲ್ಲರ ಮುಖದಲ್ಲೂ ಸಂಭ್ರಮ ತುಂಬಿ ತುಳುಕ್ತಾ ಇರುತ್ತೆ. ಸೊ ಆದ್ರೆ ಈ ಗಣಪತಿ ಇಟ್ಟಾದ್ಮೇಲೆ ಕೆಲವು ಹುಡುಗರುಗಳು ಗಣಪತಿ ಪೆಂಡಲಲ್ಲೇ ಮಲ್ಕೊಂಡು ಗಣಪತಿಯ ಸೇವೆಯನ್ನು ಮಾಡ್ತಾ ಮನೆಗೆ ಹೋಗೋದನ್ನೇ ಕಮ್ಮಿ ಮಾಡ್ಕೊಂಡು ಎಲ್ಲ ಗಣಪತಿ ಪೆಂಡಲಲ್ಲೇ ಟೈಮ್ ನ ಕಳೀತಾರೆ. ಆದ್ರೆ ಒಂದೊಂದ್ ದಿನ ಬಂದೇ ಬರುತ್ತೆ ಅಂದ್ರೆ ಗಣಪತಿಯನ್ನು ಬಿಡೋ ಟೈಮು. ಸೊ ಗಣಪತಿ ಬಿಡೋ ಟೈಮ್ ಬಂದ ತಕ್ಷಣ ಹುಡುಗರಿಗೆ ಸಖತ್ತು ಖುಷಿ ಇರುತ್ತೆ, ಜೋಶ್ ಇರುತ್ತೆ. ಬಟ್ ಆದ್ರೆ ಗಣಪತಿ ಬಿಟ್ ಬಂದ್ಮೇಲೆ ಏನೋ ಒಂಥರ ಮಿಸ್ ಮಾಡ್ಕೊಂಡಿದ್ ಫೀಲ್ ಬಂದಿರುತ್ತೆ. ಸೊ ಆದ್ರೆ ಅವ್ರ ಗಣಪತಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂತ ಆ ದಿನಗಳು ಇಡೀ ವರ್ಷ ಎಲ್ಲ ನೆನಪ ಇರುತ್ತೆ. ಆದ್ರೆ ಮತ್ತೆ ಮತ್ತೆ ಗಣಪತಿ ಹಬ್ಬನೇ ಬರ್ಬೇಕು, ಆ ಮತ್ತೆ ಆ ಜೋಶ್ ಬರ್ಬೇಕು ಅಂದ್ರೆ ಸೊ ನಮ್ದು ಯಾವ ಹಬ್ಬದಲ್ಲೂ ಅಷ್ಟೇನೆ ಗಣಪತಿ ಹಬ್ಬದಷ್ಟು ಜೋಶು ಯಾವ್ದ್ರಲ್ಲೂ ಇರಲ್ಲ, ಅಷ್ಟು ಖುಷಿ ಯಾವ್ದಲ್ಲೂ ಸಿಗಲ್ಲ ನಮ್ಗೆ. ಇವಾಗ ಗಣಪತಿನ ಬಿಡೋಕೆ ಕ್ರೈನ್ ಅಂತೂ ಬಂದಾಯ್ತು. ಇವಾಗ ಕ್ರೈನಿಗೆ ಕಟ್ಬಿಟ್ಟು ಗಣಪತಿನ ಬಿಡ್ತಾರೆ.
ಇವತ್ತಿಗೆ ಗಣಪತಿ ಹಬ್ಬ ಎಂಡ್ ಆಗುತ್ತೆ ಬಿಟ್ಟ ತಕ್ಷಣ, ಅದು ಮಗ್ಗೆಗೆ. ಸೊ ಬೇರೆ ಊರ್ ಕಡೆ ಇನ್ನೂ ಬಿಟ್ಟಿಲ್ಲ, ಬೇರೆಯವ್ರ ಕಡೆ ಇನ್ನೂ ಇಟ್ಕೊಂಡಿದ್ದಾರೆ. ಕೆಲವರು ಹನ್ನೆರಡು ದಿನ, ಒಂದ್ ತಿಂಗಳು, ಕೆಲವರು ಎರಡು ತಿಂಗಳು, ಮೂರ್ ತಿಂಗಳು ಹಂಗೆಲ್ಲ ಇಟ್ಕೋತಾರೆ. ಬಟ್ ಆದ್ರೆ ಇಲ್ಲಿ ಅಂದ್ರೆ ಒಂಬತ್ತು ದಿನಕ್ಕೇನೋ ಬಿಡ್ತಾ ಇದ್ದಾರೆ. ಯಾರ್ಯಾರ ಕೈಲಿ ಅಕ್ಷತೆ ಇದೆ, ಅಕ್ಷತೆಯನ್ನೆಲ್ಲ ಗಣಪತಿಗೆ ಅಥವಾ ನೀರಿಗೆ ಹಾಕ್ತಾ ಇದ್ದಾರೆ. ಅಂದ್ರೆ ಗಣಪತಿನ ಅಂತಿಮವಾಗಿ ಕಳಿಸ್ಕೊಡ್ತಾ ಇದೀವಿ.
ಗೈಸ್, ನೋಡಿದ್ರಲ್ವಾ ಫೈನಲ್ ಆಗಿ ಗಣಪತಿನ ಬಿಡೋದನ್ನ ಮತ್ತೆ ಅನುಷ್ಠಾನಗಳು, ಪೂಜೆ ಪುನಸ್ಕಾರ ಎಲ್ಲದನ್ನು ನೋಡಿದ್ರಿ ಅಲ್ವಾ? ಸೊ ಈ ತರ ನಮ್ಮ ಮಲೆನಾಡ್ ಸೈಡಲ್ಲಿ ಅಥವಾ ಎಲ್ಲ ಸೈಡಲ್ಲೂ ಅಷ್ಟೇ ಗಣಪತಿನ ಇದೇ ತರನ ಬಿಡೋದು. ಅಂದ್ರೆ ನಮ್ಮ ಕಡೆ, ನಮ್ಮ ಎಲ್ಲಾ ಕಡೆನೂ ಅಷ್ಟೇ ಆಲ್ಮೋಸ್ಟ್ ಇದೇ ತರ ಇದೇ ತರ ಪ್ರೊಸೀಜರ್ಗಳು. ಹೇಗಿತ್ತು ವಿಡಿಯೋ ಕಮೆಂಟ್ ಅಲ್ಲಿ ಮಿಸ್ ಮಾಡದೆ ಹೇಳಿ. ನಾನು ಏನಾದ್ರು ತಪ್ಪೇ ಹೇಳಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, see you.
ಅವ್ವ ಕಣು ನಮ್ ಜೀವ.